ಚೆಕ್ ಮಾಡ್ರಿ ಗಾಡಿದಾಗ ಏನದ ನೋಡ್ರಿ.
ಏನೈತ್ ಬೇಬಿ?
ನೋಡ್ರಿ, ನಮ್ದ ಪಾರ್ಲರ್ ಪೇಮೆಂಟ್ ಅವ್ರು ಸಾಹೇಬ್ರ ಕಸ್ಕೊಂಡ್ ಕೂತಾರ್ರಿ.
ಎದಕ್ರಿ ಸಾಹೇಬ್ರ?
ಏನೋ ಇಲೆಕ್ಷನ್ ಏನೋ ಬಂದೈತತ್ರಿ, ಅದಕ್ಕ.
ಎಲೆಕ್ಷನ್ ಡ್ಯೂಟಿ ಐತ್ರಿ ನಮ್ದು. ನಾವಿಲ್ಲಿ ರೊಕ್ಕ ಹಿಡ್ಲಾಕತ್ತೀವ್ರಿ, ಎಲ್ಲಾ ಗಾಡಿಗಳು ಚೆಕ್ ಮಾಡತ್ತೀವಿ.
ಹ್ಞೂ. ಪಗಾರ ಐತ್ರಿ ಅದು, ಡ್ಯೂಟಿ ಪಗಾರ ಕೊಟ್ರಿ.
ಮೂರ್ ಮೂರ್ ಲಕ್ಷ ರೂಪಾಯಿ ಪಗಾರ ಇರ್ತೈತ್ರಿ?
ಹಾ ರೀ.
ಅಲ್ರಿ, ಬ್ಯಾಗ್ನ ಮೂರ್ ಲಕ್ಷ ರೂಪಾಯಿ ಸಿಕ್ಕೈತಿ.
ಇಲ್ರಿ, ಪಗಾರ ಐತ್ರಿ.
ಏನ ಪ್ರೂಫ್ ಏನ ಸರ್? ಪಗಾರ ಐತನ ಪ್ರೂಫ್ ಏನೈತೆ ಹೇಳ್ರಿ.
ಮನ್ಯಾಗ ಇಟ್ಟಾಳ್ರಿ ಆಕಿ.
ಏನ್ ಇಟ್ಟ ಮನೆ? ಕೈ ಮಾಡ್ರಿ, ಇಡ್ರಿಪ್ಪ.
ಯಾರ್ರಿ?
ಗಾಡಿ ಚೆಕ್ ಮಾಡ್ಬೇಕ್ರಿ.
ಗಾಡಿ ಚೆಕ್ ಮಾಡೋದೈತ್ರಿ?
ಹಾ, ಈಗ ಈಗ ಚುನಾವಣೆ ನಡ್ದೈತ್ರಿ, ಅದಕ್ಕಾಗಿ ನಾವು ಚೆಕ್ ಮಾಡ್ಲತ್ತೀವ್ರಿ.
ಹಾ ರೀ.
ಸ್ಟ್ಯಾಂಡ್ ಹಚ್ಚಿರಿ ಮೊದಲು, ಸ್ಟ್ಯಾಂಡ್ ಹಚ್ಚಿರಿ, ಆ ಡಿಕ್ಕಿ ತೆಗೀರಿ ನಿಮ್ದು. ಗಾಡಿ ಬರ್ತೈತಲ್ರಿ ಮೇಡಮ್ ನಿಮ್ಗೆ?
ಬರ್ತೈತ್ರಿ ಸರ, ಬರ್ಲಾರ್ದೆ ಗಾಡಿ ತೊಗೊಂಬಂದಿನಿ ಏನ್ರಿ?
ಮತ್ತೇನ್ರಿ ಸ್ಟ್ಯಾಂಡ್ ಹಚ್ಚಕ್ ಒಂದ್ ತಾಸ್ ಮಾಡತ್ತಿರಲ್ಲ.
ಅದು ಸ್ಟ್ಯಾಂಡ್ ಸ್ವಲ್ಪ ಮುರ್ದೈತ್ರಿ.
ಬ್ಯಾಗ್ದಾಗ ಏನ ಏನದಾವ್ರಿ?
ಆ ತೆಗಿ, ಇದು ಇದು ಚೆಕ್ ಮಾಡಿ, ಡಿಕ್ಕಿ ಚೆಕ್ ಮಾಡು.
ಬ್ಯಾಗ್ ರೀ, ಕಾಲೇಜ್ ಹೋಗಿದ್ದೆ ನಾ.
ಸರಿ, ಚೆಕ್ ಮಾಡ್ತೇವ್ರಿ, ಏನ್ದಾವ್ ನೋಡ್ತೇವ್ರಿ.
ಈಗ ಎಲ್ಲಾ ಚೆಕ್ ಮಾಡತ್ತೇವ್ರಿ ನಾವು. ಯಾಕಂದ್ರ ನೋಡ್ರಿ, ಈಗ ಚುನಾವಣೆ ಸಲುವಾಗಿ ದುಡ್ಡು ಲೇವಾದೇವಿ ಆ ಕಡೆ ಈ ಕಡೆ ಪಾರ್ಸಲ್ ಅಲ್ಲತ್ತವ್ರಿ.
ಹಾ ರೀ. ದುಡ್ಡು ಎಲ್ಲಿ ಇಟ್ಕೋತೇವ್ರಿ? ದುಡ್ಡು ಇಲ್ರಿ ಅದ್ರ ಒಳಗ್ರಿ.
ಏ ದಮ್ ದಮಪ್ಪ
ಕೊಡ್ರಿ ಇಲ್ಲಿ, ದುಡ್ಡು ಇಲ್ರಿ ಅದ್ರ ಒಳಗ.
ನೋಡನ್ ದಮ್ರಿ ಮೇಡಮ್. ಸರಿಯಪ್ಪ, ಸರಿ ಸರಿ ಸರಿ. ಇವೆಲ್ಲ ಚೆಕ್ ಮಾಡು. ಇದೇನ್ರಿ ಪಾಕೆಟ್ ಐತಲ್ರಿ ಇದು?
ಅದು ಪಾಕೆಟ್ ಐತ್ರಿ.
ಎದ್ರ ಪಾಕೆಟ್ ರೀ ಇದು?
ಸರ್ ಬ್ಯಾಗ್ದಾಗ ಚೆಕ್ ಮಾಡಿದ್ರಿ?
ಅದು ಗಾಗಲ್ ಅದ ಐತ್ರಿ ಅದ್ರೊಳಗ.
ಹೌದೇನ್ರಿ?
ಹಾ ರೀ.
ಗೋಗಲ್ದ ಐತೇನ್ರಿ ಇದು?
ಮೇಡಮ್ ಬ್ಯಾಗ್ ನೋಡನ್ರಿ.
ಏ ಬ್ಯಾಗ್ ಚೆಕ್ ಮಾಡಪ್ಪ ಬ್ಯಾಗ್.
ಸರಿ ನೋಡನ್ ತರಿ, ಚೆಕ್
ಬ್ಯಾಗ್ದಾಗ ಏನೂ ಇಲ್ರಿ ಸರ.
ಮೇಡಮ್ ಕೊಡ್ರಿ, ಚುನಾವಣೆ ಐತಿ, ನಾವೆಲ್ಲ ಚೆಕ್
ಮಾಡ್ತೇವೆ.
ಬ್ಯಾಗ್ನಾಗ ಏನೂ ಇಲ್ರಿ, ಬರೀ ಬಟ್ಟಿ
ಮಾಡ್ಬೇಕಾಗತ್ತೆ.
ಈಗ ಎಲೆಕ್ಷನ್ ಮೂಮೆಂಟ್ ಬಂದೈತ್ರಿ, ಬ್ಯಾಗ್ದಾಗ ಅದ್ರಾಗ ಇದ್ರಾಗ ಎಲ್ಲಾ ಪಾರ್ಸಲ್ ಮಾಡ್ತಾರ ರೊಕ್ಕ.
ಅದಾವ್ರಿ ಸರ್ ಅದ್ರೊಳಗ.
ನೋಡಿ ಚೆಕ್ ಮಾಡ್ತಿದ್ದಾರೆ, ನಿಮ್ದೇನ್ ಬ್ಯಾಗ್ನ ತಿನ್ನಂಗಿಲ್ಲ
ತೆಗೀರಿ ತೆಗೀರಿ.
ದಮ್ ದಮ್ ದಮ್, ಏ ದಮ್,
ಸರ್. ಅದಾರ ಇಲ್ಲಿ
ಇಲ್ಲಿ ದುಡ್ಡು ಅದಾವಲ್ರಿ ಮೇಡಮ್?
ರೊಕ್ಕ ಇಟ್ಕೊಂಡು ಇಲ್ಲ ಅಂತೀರಲ್ರಿ ಮೇಡಮ್.
ಕೊಡ್ರಿ ಮೇಡಮ್ ರೊಕ್ಕ.
ಸರಿ, ನಂದ ಜಾಬ್ ಮಾಡಿದ್ ಪೇಮೆಂಟ್ ಐತ್ರಿ ಸರ್, ಅದು ಬ್ಯೂಟಿ ಪಾರ್ಲರ್ ಐತ್ರಿ ನಂದು.
ಬ್ಯೂಟಿ ಪಾರ್ಲರ್ ಐತ್ರಿ?
ಹಾ ರೀ ಸರ.
ಅಲ್ರಿ, ಬ್ಯೂಟಿ ಪಾರ್ಲರ್ ಇರಲಕ್ಕ ಇದ್ರದ್ದು ಏನ್ರಿ ರಿಸಿಪ್ಟ್ ಏನ್ರಿ ಎನ್ ಓ ಸಿ?
ಅದ್ ರಸೀಟಿ ಮನ್ಯಾಗ ಐತ್ರಿ ಸರ, ನಾಯಾಗ ತೊಗೊಂಡ್ ತಿರ್ಗಾಡ್ಲ್ರಿ ಗಾಡ್ಯಾಗ.
ಇಷ್ಟ್ ರೊಕ್ಕ ನೋಡ್ರಿ ಮೇಡಮ್, ಇದೇ ಫಸ್ಟ್ ಟೈಮ್ ಹಿಡ್ದೇವ್ರಿ ನಾವು.
ಹಾ ರೀ.
ಏನ್ರಿ ಇಷ್ಟು ದೊಡ್ಡ ದೊಡ್ಡ ಗಾಡಿ ಹುಡುಕಾಡಿ ಒಟ್ಟ ಸಿಕ್ಕಿಲ್ಲ ನಮಗ. ಈಗ ನೀವು ಇದ್ರ ಬ್ಯೂಟಿ ಪಾರ್ಲರ್ ಐತಿ ಹೇಳ್ತಾರ, ನಾವು ನಂಬಿಡ್ಬೇಕೇನ್ರಿ?
ಮತ್ರಿ ನಾ ಸುಳ್ಳು ಹೇಳ್ತೇವೇನ್ರಿ ಸರ? ಜಾಬ್ ಮಾಡಿದೈತ್ರಿ ಸರ್ ಅದು, ಒಂದ್ ತಿಂಗಳ ತನಕ ಕಷ್ಟ ಪಟ್ಟಿದೈತ್ರಿ ಅದು ಪೇಮೆಂಟ್.
ಅದೇ ಅದೇ ಅದ್ ಏನ್ರಿ ರಿಸಿಪ್ಟ್ ತೋರಿಸ್ರಿ, ತೋರ್ಸಿದ್ ಬಂದ್ ಒಯ್ರಿ.
ಅದು ಎಲ್ಲಾ ಮನ್ಯಾಗ ಐತ್ರಿ, ಮನಿಗ್ ತೋರಿಸ್ತೇನ್ ಬರ್ರಿ ಆದ್ರ ಸರ್ ನಂಬ್ಲಿಕ್ಕಂದ್ರ.
ಮನ್ಯಾಗ ಐತ್ರಿ?
ಹಾ ರೀ ಸರ.
ಅದ್ ತೊಗೊಂಡ್ ತಿರ್ಗಾಡ್ಬೇಕ್ರಿ, ರೊಕ್ಕ ತೊಗೊಂಡ್ ತಿರ್ಗಾಡಕ್ ಶಾನೆ ಇದ್ರಿ, ಅದ್ ತೊಗೊಂಡ್ ತಿರ್ಗಾಡ್ಬೇಕಿಲ್ರಿ ಮತ್ತೆ.
ಅದೇ ಎದಕ್ ಯೂಸ್ ಆತೈತ ತೊಗೊಂಡ್ ತಿರ್ಗಾಡ್ಬೇಕ್ರಿ ಸರ? ರೊಕ್ಕ ಯೂಸ್ ಆತೈತ ತೊಗೊಂಡ್ ತಿರ್ಗಾಡ್ತೇವ್ರಿ.
ಇಲ್ಲ ಇಲ್ರಿ, ಇವು ನಾವು ಗೌರ್ಮೆಂಟ್ಗೆ ಮುಟ್ಗೋಲ್ ಹಾಕೋತೇವ್ರಿ.
ಹಾ ರೀ.
ಇದ್ರದ್ದು ಏನೈತಲ್ಲ ಬಂದ್ ನಮಗ ರೈಟಿಂಗ್ ಒಳಗ್ ಕೊಡ್ರಿ, ಎದ್ರದ್ದು ರೊಕ್ಕ ಕೊಡ್ದಿರ್ತಿಲ್ಲ ನಾವು ಕೊಡ್ತೇವೆ.
ಗೋರ್ಮೆಂಟ್ ಒಯ್ಯಾತ್ರಿ ನಿಮಗ್ ಒಯ್ಯಾತ್ರಿ ನೋಡ್ರಿ ಸರ್.
ಪಾಪ ಪೆನ್ ತಾಯಿ ಒಂದು ಸಿಗ್ನೇಚರ್ ಮಾಡ್ರಿ ಮೇಡಮ್. ಇದತ್ತ ಒಂದು
ಏನಂತ ಮಾಡ್ಬೇಕ್ರಿ ಸರ. ಸರಿ, ನನ್ ಜಾಬ್ ಮಾಡಿದ್ ಪೇಮೆಂಟ್ ಐತ್ರಿ ಸರ್ ಅದು.
ಮೇಡಮ್ ನೋಡ್ರಿ, ನಾವು ಕೇಳೋದಿಲ್ರಿ, ಯಾಕಂದ್ರ ಮೊದಲೇ ಎಲೆಕ್ಷನ್ ಒಳಗೆ ರೊಕ್ಕ ಸಿಕ್ಕೋ ನಮಗ್ ಏನ್, ಅದಕ್ಕೆ ಇವು ರೊಕ್ಕ ನಾವು ಜಮಾ ಮಾಡ್ಕೊಂಡಿರ್ತೇವ್ರಿ.
ಹಾ ರೀ.
ಇದು ಎದರ್ದೈತೆ ಅನ್ನೋದು ನಮಗ್ ಪ್ರೂಫ್ ಮಾಡ್ರಿ, ತೋರಿಸ್ರಿ. ತೋರಿಸ್ಕೊಂಡ್ ತೊಗೊಂಡ್ರಿ, ನಾವೇನ್ ಟೆನ್ಷನ್ ತಗೊಳಲ್ಲ.
ಇಲ್ರಿ, ಅಟ್ ಪೇಮೆಂಟ್ ಇಟ್ಕೊಳಕ್ ನಾವೇನ್ ಎಲೆಕ್ಷನ್ ನಿಂತಾವೇನ್ರಿ? ನಮ್ದ ಕಷ್ಟಪಟ್ಟು ದುಡ್ದಿದ್ ರೊಕ್ಕ ಅದಾವ್ರಿ ಸರ್ ಅವು.
ಓ ಮೇಡಮ್, ನೀವು ದುಡ್ದಿರ ಅನ್ನಕ್ಕೆ ಏನ್ ಬೇಕಿಲ್ರಿ ನಿಮ್ದು? ಏನ್ರಿ ಪೇಮೆಂಟ್ ಸ್ಲಿಪ್ ರೀ ತೋರಿಸ್ರಿ.
ರೆಸಿಟಿ ತೊಂಬರ್ರಿ, ನಿಮ್ದು ಏನ್ರ ದುಡಿದ ರೆಸಿಟಿ ಬೇಕ್ರಿ.
ಹಾ,
ನಂದ್ ಪಾರ್ಲರ್ ಐತ್ರಿ ಸರ್, ರಸೀಟ್ ಎದಕ್ ಬರ್ತೈತ್ರಿ ನನ್ ಪಾರ್ಲರ್ಕ?
ಪಾರ್ಲರ್ದಾಗ ಇಟ್ಟು ರೊಕ್ಕ ಮಾಡ್ತೀರೇನ್ರಿ ಮೂವತ್ ನಲ್ವತ್ತು ಸಾವಿರ ಗಟ್ಲೆ?
ಮತ್ತ ಹುಡುಗಿಯರ್ ಏನ್ ತಾಡೆ ಬರ್ತಾರೇನ್ರಿ ಪಾರ್ಲರ್ಕ್ರಿ?
ಮತ್ತ ಅವು ಎಲ್ಲ ಹೆಂಗ್ರಿ ಮೂವತ್ ನಲ್ವತ್ತು ಸಾವಿರ ಬ್ಯಾಂಕಿಂಗ್ ಮಾಡ್ಬೇಕ್ರಿ, ಫೋನ್ ಪೇ ಮಾಡ್ಬೇಕು, ಗೂಗಲ್ ಪೇ ಮಾಡ್ಬೇಕು, ಏನ್ರ ಮಾಡ್ಬೇಕು ನೀವು. ಎಲ್ಲ ಬಿಟ್ಟು ಕ್ಯಾಶ್ ತೊಗೊಂಡ್ ತಿರ್ಗಾಡಿದ್ರೆ ಹೆಂಗ್ರಿ? ಈಗ ಕ್ಯಾಶ್ಲೆಸ್ ಮಾಡ್ಬೇಕು.
ರಿಸಿಪ್ಟ್ ಮನ್ಯಾಗ ಬಿಟ್ಟು ಬಂದೆ.
ಮೇಡಮ್ ಅವ್ರ, ಇದು ಏನಿತ್ತಲ್ಲ ನಿಮ್ ರಿಸಿಪ್ಟ್, ನಾವು ಈಗ ಕೊಡ್ತೇವ್ರಿ, ತೊಗೊಂಡ್ ಹೋಗ್ರಿ.
ಹಾ ರೀ ಹಾ ರೀ.
ತೊಗೊಂಡ್ ಹೋಗಿಸಿದ್ರೆ ಇದು ಎದ್ರದೈತಲ್ಲ ನಮಗ್ ತಂದ್ ತೋರಿಸ್ರಿ. ತೋರಿಸ್ಕಿಸಿಂದ್ರ ಒಯ್ರಿ ನಿಮ್ ರೊಕ್ಕ ನಿಮ್ಗೆ.
ಸರಿ ತಡ್ರಿ, ಬರ್ಯಾಕ್ ಹೋಗ್ಬ್ಯಾಡ್ರಿ, ನಮ್ ಹಸ್ಬೆಂಡ್ ಫೋನ್ ಮಾಡ್ತೀನಿ, ಅವ್ರಿಗೆ ಕರ್ಸ್ತನತ್ರ, ಅವ್ರ ಜೋಡಿ ಮಾತಾಡಕತ್ರತ್.
ಅವ್ರ ಹಸ್ಬೆಂಡ್ ಕರೆಸ್ತಾರತ್ತಪ್ಪ, ಕರೆಸ್ಲ ಕರೆಸ್ರಿ ಮೇಡಮ್, ಕರೆಸ್ರಿ.
ತಡ್ರಿ. ಹಾ ರೀ.
ಏ ಎಟ್ಟದ ಎನಸು
ಹಲೋ
ಹಾ ಹಲೋ.
ರೀ, ಎಲ್ಲದಿರಿ?
ಹಾ ಇಲ್ಲೇ ಮನೆಗಿದ್ದೆ ಬೇಬಿ.
ಸ್ವಲ್ಪ ಬರ್ರಿ ಇಲ್ಲಿ, ನಮ್ದೆಲ್ಲ ಕ್ಯಾಶ್ ಕಸ್ಕೊಂಡಾರ ಇಲ್ಲಿ ಸಾಹೇಬ್ರ. ಸ್ವಲ್ಪ ಬರ್ರಿ, ಅರ್ಜೆಂಟ್ ಬರ್ರಿ, ಇಲ್ಲಿ ಕಾಲೇಜ್ ಬಲ್ ಬರ್ರಿ.
ಮೂರ್ ಲಕ್ಷ ಅದಾವ ರೀ
ಹಾ ಬಂದೆ ಬೇಬಿ ಬಂದೆ.
ಹಾ ಸ್ವಲ್ಪ ಬರ್ರಿ ಅರ್ಜೆಂಟ್.
ಸರ್, ಮೂರ್ ಲಕ್ಷ ಅದಾವ ನೋಡ್ರಿ.
ಮೂರದಿಲ್ಲ
ಹ್ಞೂ
ಸರಿ, ಬರ್ಯಾಕ್ ಹೋಗ್ಬೇಡ ತಡ್ರಿ, ನಮ್ ಹಸ್ಬೆಂಡ್ ಬರಾತಾರ್ರಿ.
ಜಲ್ದಿ ಬಾತಮ್ಮ, ನಮ್ಗೆ ಟೈಮ್ ಇರಲ್ಲ.
ಹಾ ಬರಾತಾರ ತಡ್ರಿ.
ಏ ಆ ಗಾಡಿ ಯಾವ ಬರ್ತಾವ ನೋಡಪ್ಪ, ಸೈಡ್ ತಗೋ ಮತ್ತ.
ಆಯ್ತು ರೀ ಸರ್.
ಏ ಆಟೋಕ್ ಸೈಡ್ ತಗೋ, ಆಟೋ ಆಟೋ ಬರತ್ತ ನೋಡಿ.
ಸರಿದೋಪ ಅಲ್ಲೇ ಇಲ್ಲೇ ಸರಿದೋ
ಚೆಕ್ ಮಾಡಿದ್ರಿ ಗಾಡಿ
ಏ ತೋ ಕ್ಯಾ ಏನ ಚೆಕ್ ಮಾಡ. ಏ ಸೈಡ್ ಬಾಪ.
ಓ ಸರ್ ಯಾಕ್ರಿ?
ಸೈಡ್ ಬೇಕು.
ಓ ನಾವು ದುಡ್ಕೊಂಡ್ ತಿನ್ನೋರ್ಗೆ ಯಾಕ್ರಿ ಸರ?
ಸರ್. ಸೀಟ್ ಎತ್ತು ನೋಡು ನೋಡ್ರಿ, ಚೆಕ್ ಮಾಡೋಣ ಎಲ್ಲ
ಆ ಎಲ್ಲ ಎತ್ ನೋಡ್ರಿ, ಎತ್ ನೋಡ್ರಿ.
ಓ ನಮಗೆ ಯಾಕ್ರಿ ಸರ? ನಾವು ದುಡ್ಕೊಂಡ್ ತಿನ್ನೋರು ನಮಗೆ ಹೆಂಗೆ ಚೆಕ್ ಮಾಡಿದ್ರೆ ಹೆಂಗ್ರಿ?
ದುಡ್ಕೊಂಡ್ ತಿನ್ನೋರಿಗೆ ಹುಡುಕಾಡ್ತೇವಪ್ಪ ನಾವು, ಬೇಡ್ಕೊಂಡ್ ತಿನ್ನೋರಿಗೆ ಹುಡುಕಾಡಲ್ಲ ನಾವು.
ಏ ಓ ಬಿಡ್ರಿ ಸರ, ನಂಬಲ್ಲಿ ಏನಿರ್ತೈತ್ರಿ?
ನಮ್ರಿ ಚೆಕ್ ಮಾಡ್ತೇವೆ ಏನೇನಾರ ರೊಕ್ಕವು ನೀವು ತಗೊಂಡ್ ಹೋಗ್ತೀರಿ ಮಾಡ್ತೀರಿ.
ಏ ದಿನ ಹತ್ತೈದು ರೂಪಾಯಿ ಗೋಳೆ ಮಾಡಿ ನಾವು ಜೀವನ ನಡ್ಸೋರು, ನೀವು ನಮಗೆ ಚೆಕ್ ಮಾಡಿದ್ರೆ ಹೆಂಗ್ರಿ ಸರ?
ಈಗ ಎಲೆಕ್ಷನ್ ಮೂಮೆಂಟ್ ಬಂದೈತ್ರಿ ಮೊದಲೇ.
ಏ ಅಲ್ಲೆಲ್ಲ ಚೆಕ್ ಮಾಡಪ್ಪ ಒಳಗ,
ಹಾಂ ಸರ್.
ಓ ಸರ್ ಹೇಳ್ರಿ ಸರ, ಏನೂ ಇಲ್ರಿ, ಚೆಕ್ ಮಾಡ್ಬೇಡ ಅಂತ ಹೇಳ್ರಿ ಸರ್.
ಆ ಸೀಟ್ ಬಡ್ಯಾಗ ಚೆಕ್ ಮಾಡಿ ಎಲ್ಲ. ಏ ಟೈರ್ದಾಗ ಇಟ್ರ ನೋಡು, ಆ ಟೈರ್ ಬಡ್ಯಾಗ ನೋಡ್ರಿ.
ನಂಬಲ್ಲಿ ಏನ್ ಬರ್ತದ್ರಿ ಸರ್? ಓ ನಾ ಓ ದುಡ್ಕೊಂಡ್ ತಿನ್ನೋರ್ ಬರ್ಲಿ ಏನ್
ಯಾರು ಬಡ್ಡಾಗಿಲ್ರಿ
ಸರಿ ಇಲ್ಲಿ ಬರ್ರಿ ಬರ್ರಿ, ಕಿಶದಾಗ ಎಟ್ಟಿಟ್ರಿ ರೊಕ್ಕ ತೆಗಿರಿ, ರೊಕ್ಕ ತೆಗಿರಿ.
ಬರ್ತದ್ರಿ ಸರ್? ಓ ದುಡ್ದಿದ ಸರ್, ದುಡ್ದ ಸರ್, ಅದು ಏನ ಇಟ್ಟತಕ ದುಡ್ದಿದಾವ್ರಿ
ಎಲೆಕ್ಷನ್ ಐತ್ರಿ ಗೌಡ್ರ. ಏ ದುಡ್ದು
ಸರ್, ನೋಡೋಣ್ರಿ ಚೆಕ್.
ಸರ್.
ಅಲ್ಲ, ಇವು ದುಡ್ದು ಅನ್ನಕ್ ಏನ್ ಪ್ರೂಫ್ ಐತಿ?
ಏ ಯಾಕ್ರಿ ಸರ್? ಹಾಂ ರೀ.
ಈ ಎಲೆಕ್ಷನ್ದಾಗ ಯಾರೇ ಕೊಟ್ಟಿದ್ರ ಅಂದ್ರ
ಏ ಇಟ್ಟತಕ ಹೊಡೆದಿವ್ರಿ ಸರ್, ಏನ್ ಮಂದಿ ಕರ್ಕೊಂಬಂದ್ ಕಿಶನ್ ಕೊಟ್ಟಿದವ್ರ.
ಪಾಕೆಟ್ ತೋರಿಸ್ರಿ
ಅಲ್ರಿ, ಎಲೆಕ್ಷನ್ ಮೊದ್ಲೇ ಹಂಚ್ತಿರ್ತಾರೆ, ಯಾರೇ ಹಂಚಿದ್ರ ಅಂದ್ರ ರೊಕ್ಕ?
ಏ ನಸಕ್ ನಾ ಮೂರಕ್ಕೆ ಎದ್ದು ಹೊಡ್ಯಾಕತ್ತೀನಿ ರೀ ಸರ್ ಗಾಡಿನ. ಏ ಓ ಹೇಳ್ರಿ ಸರ್.
ಈ ಸಾವಿರ ರೂಪಾಯಿ ನೀವು ದುಡ್ದಿರ ಅಂತ ಏನ್ ಏನ್ ಸಾಕ್ಷಿ ಐತಪ್ಪ?
ಏ ಯಾಕ್ರಿ?
ಪಾಕೆಟ್ ತೆಗಿದ, ಪಾಕೆಟ್ ತೆಗಿ.
ಆ ಪ್ಯಾಕೆಟ್ ತೆಗಿರು
ಇಲ್ಲಿ ಹಿಡ್ದ ದುಡಿದ ಏನ್ ಬರ್ತದ ತೆಗಿ.
ಓ ಇಲ್ರಿ ಸರ್, ದುಡಿದ್ರ ಹಾಕದಾವ್ರಿ. ಓ ಯಾಕ್ರಿ?
ನೋಡ್ರಿ ಸರ್, ಅಲ್ಲಿ ಅದ ನೋಡ್ರಿ ಸರ್ ರೊಕ್ಕ.
ಏ ಓ ಈಗ
ನೋಡ್ರ, ನೂರ ಐವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಅಲ್ರಿ.
ಹ್ಮ್
ಫೋನ್ ಪೇ ಗೂಗಲ್ ಪೇ ಮಾಡ್ಬೇಕ್ರಿ ಗೌಡ್ರ, ಹಿಂಗ ಎಲ್ಲ ಇಟ್ಕೊಂಡ್ ತಿರ್ಗಾಡ್ರ ಹೆಂಗ್ರಿ ನೀವು?
ಸರ ಈಗ ಯಾರ ಬಲ್ಲಿ ಫೋನ್ ಪೇ ಗೂಗಲ್ ಪೇ ಯಾರು ಬರ್ಬೇಕು ಈಗ ಮಾಡಂದ್ರು ಯಾರು ಮಾಡಲಾಗ್ಯಾರ ಸರ್ ನಮಗ.
ಮತ್ತ ಇದೈತಿ ನೋಡ್ರಿ ಗೂಗಲ್ ಪೇ.
ಯಾರು ಮಾಡ್ತಾರ್ರಿ
ಇಲ್ಲ ಇಲ್ರಿ, ಅದೇನ್ ಹೇಳ್ಬೇಡ್ರಿ. ಇದೇನೈತಲ್ಲ ನಿಮ್ದು ಹೆಂಗ ಏನ್ ಅನ್ನೋದು ಒಂದ್ ಸ್ವಲ್ಪ ಇದು ಎಲ್ಲಿ ಬತ್ ರೊಕ್ಕ ಅನ್ನೋದು ತೋರ್ಸ್ರ ನಮ್ಗೆ, ತೋರ್ಸಿ ಒಯ್ರಿ.
ಸರ? ಆ ನಮಗ್ ರೊಕ್ಕ ಕೊಟ್ಟರ್ಗ ಏನ್ ಹಿಡ್ಕೊಂತ ಅಂತ ನಿಮ್ ಬಲ್ಲಿ ತೋರ್ಸೋದ್ ಇರ್ತೈತ್ರಿ.
ಏ ಹೆಂಗ್ರಿ ಫೋನ್ ಪೇ ಗೂಗಲ್ ಪೇ ಐತಲ್ಲ, ಯೂಸ್ ಮಾಡ್ಬೇಕು ನೀವು.
ಅವ್ ಯಾರ್ ಕೊಟ್ಟು ಎಲ್ಲಿ ಹೋಗ್ಯಾರ ನಮಗೇನ್ ಗೊತ್ತ? ಏ ಫೋನ್ ಪೇ ಇದ್ರು ಮಂದಿ ಬಲ್ಲಿ ಇರ್ಬೇಕಲ್ರಿ ಸರ.
ಹಾ ಮತ್ ಇಟ್ಟಿರಲ್ಲ ಫೋನ್ ಪೇ ಇದು ಯೂಸ್ ಮಾಡ್ಕೋಬೇಕು ನೀವು, ಹೇಳ್ರಿ.
ಮತ್ ಆ ಮಂದಿ ಬ ನಾವ್ ಮಾಡ್ಸಿರ್ಕರೆ ಮಂದಿ ಇರ್ಬೇಕಲ್ರಿ ಸರ್.
ಅದೇನ್ ಹೇಳ್ಬೇಡ್ರಿ ನಮ್ಗೆ ಗೋರ್ಮೆಂಟ್ ರೂಲ್ಸ್ ಐತ್ರಿ ಮ್ಯಾಗ ಏನ್ರಿ. ಆಗ ಇವು ಸಾವಿರ ಹದಿನೈದು ನೂರು ಇವೆಲ್ಲ ಇಟ್ಕೊಂಡ್ ತಿರ್ಗಾಡಪ್ಲಿಲ್ಲ ಫೋನ್ ಪೇ.
ಓ ಸರ್, ಇವು ಏನ್ರಿ ನೀವು? ಅಲ್ಲ, ಈಗ ರೊಕ್ಕ ಕೊಟ್ಟಾರ ಪ್ಯಾಸೆಂಜರ್ಗೆ ಹೋದ್ ಎಲ್ಲಿ ಕರ್ಕೊಂಬಂದ್ ತೋರ್ಸಲ್ರಿ.
ಏ ಇವ್ರು ಒಂದ್ ಚೀಟಿ ಕೊಡಪ್ಪ, ಒಂದ್ ಚೀಟಿ ತಾ.
ಹಾಂ ಸರ್.
ಓ ಸರ, ದುಡ್ದಿದವ್ರಿ ಸರ್, ಹಂಗೆ ಮಾಡ್ಬೇಡ್ರಿ.
ಇಲ್ಲ ಇಲ್ರಿ, ಅದೇನ್ ಹೇಳಕ್ ಹೋಗ್ಬೇಡ್ರಿ ನೀವು.
ಸರ್, ಚೀಟಿ ಕೊಡ್ರಿ.
ರೊಕ್ಕ ಎಲ್ಲಿದ್ ಬಂದು ಅವೆಲ್ಲ ತಂದ್ ತೋರ್ಸ್ರ ನಮ್ಗೆ, ತೋರ್ಸಿ ಒಯ್ರ ಆಮೇಲೆ.
ಅವ್ರಿಗೆ ಅವ್ರಿಗೆ ಎಲ್ಲಿ ಕರ್ಕೊಂಬಂದ್ ತೋರ್ಸಲ್ರಿ. ಈಗ ದುಡ್ದ ನಾವೇನು ನಮಗೇನು ಟಿಕೆಟ್ ಕೊಡ್ತಾರೆ ಸರ್? ನಾವೇನು ಟಿಕೆಟ್ ಕೊಡ್ತೇವೆ ಮಂದಿಗೆ?
ಸರ್, ಹೇಳ್ರಿ ಚೀಟಿ.
ಪ್ಯಾಸೆಂಜರ್ಗಳಿಗೆ ಏನು ಟಿಕೆಟ್ ಕೊಡ್ತೀವಿ ಸರ್ ನಾವು?
ಇವು ಎಷ್ಟದವಪ್ಪ? ನೂರ ಅರವತ್ತು ರೂಪಾಯಿ ನೋಡ್ದ, ನೂರ ಅರವತ್ತು ರೂಪಾಯಿ ತೊಗೊಂಡ್ ತಿರ್ಗಾಡ್ತಾರ.
ಒಂದು
ಇದು ಸಾವಿರ ರೂಪಾಯಿ ಒಟ್ಟ ಒಂದ್ ಸಾವಿರದ.
ಓ, ನಾವ್ ಟಿಕೆಟ್ ಕೊಡ್ತೀವೇನ್ರಿ ಸರ್ ನಾವು ಪ್ಯಾಸೆಂಜರ್ಗಳಿಗೆ? ನಾವು ಸುಮ್ ಕೊಟ್ಟಿರೋ ರೊಕ್ಕ ತೊಗೊಂಡ್ ಹಾಕೊಳ್ಳೋರು.
ಇಲ್ಲಿ ನೋಡ್ರಿ, ಇವ್ ರೊಕ್ಕ ಎಲ್ಲಿ ಬಂದು ಅನ್ನೋದು,
ಸುಮ್ಕೊಂಡ್ರು ಸಾಹೇಬ್ರಿಗೆ ಹಂಗೆ ಮಾತಾಡ್ಬಾರ್ದು.
ಓ, ನೀವೇ ಹಿಂಗೆ ಮಾತಾಡ್ತೀರಲ್ರಿ ಸರ್.
ಇವ್ ರೊಕ್ಕ ಎಲ್ಲಿ ಬಂದು ಅನ್ನೋದು ತೋರ್ಸು.
ಸರ್ ಹೇಳಿ ಸರ್,
ಇವ್ ರೊಕ್ಕ ಎಲ್ಲಿ ಬಂದು ಅನ್ನೋದು ತೋರ್ಸಿ ನಿನ್ ರೊಕ್ಕ ತಗೊಂಡ್ ಹೋಗ್ ದೋಸ್ತ. ಏನ ಈಗ ನೋಡ್ ದೋಸ್ತ, ಆಟೋ ಗಿಟೋ ಎಲ್ಲ ಹರಿಬೇಕಾಗತ್ತ ಒಳಗೆ ಎಲ್ಲ ಕಡೆ ಶೀಟ್ನ್ಯಾಗ ಬಡ್ಡ್ಯಾಗದು.
ಈಗ ಏನು ಪ್ಯಾಸೆಂಜರ್ ಕರ್ಕೊಂಬಂದ್ ತೋರ್ಸ್ರಿ ಸರ್. ಓ, ದುಡ್ಕೊಂತಿರೋರಿ ಸರ್ ನಾವು, ಇದ್ರ ಮ್ಯಾಗೆ ಜೀವನ ಐತಿ ನಮ್ಮದು.
ಈ ಈಗ ಟೈರ್ ಬಡ್ಡ್ಯಾಗ ಇಟ್ಕೊಂಡ್ ಹೋಗ್ತಿರ್ತಾರ ಟೈರ್ ಪಾ, ಅವ ಹಾಕೊಂಡ್ ಹೋದ್ರೆ ಏನ್
ನಡಿ ನಡಿ
ಏ,
ಮಾಡ್ತಿ? ಹಾ, ಹೋಗ್
ನಡಿ
ನಮ್ ಜೀವನಾನೇ ಇದ್ರ ಮ್ಯಾಗೆ ನಡ್ದ ಸರ್.
ಹೋಗ್ ಶಾನೆ ಹೋಗ್ ಹೋಗ್
ನಡ್ರಿ ಈಗ.
ನಡಿ
ಯೋ,
ಹೋಗ್ ಶಾನೆ ಹೋಗ್. ಏ ಕಳ್ಸಪ್ಪ
ನಡಿ
ಏನಪ್ಪ ನಾನು ಬಂದಂಗ ಐತಿ ಈ ಕಡೆ ಅವನು. ಏ, ಅವನು ಈ ಕಡೆ ಬರ್ಬಾರ್ದಾಗಿತ್ತು ನಾ.
ಸ್ಟಾರ್ಟ್ ನಾ. ಏ ಆ ಮೇಡಮ್ ಒಬ್ರು ಅವ್ರ ಗಂಡ ಬರ್ತೀನಿ ಅಂದಾರ, ಇಷ್ಟ ರೊಕ್ಕ ಸಿಕ್ಕು.
ಮೂರು ಲಕ್ಷ ಅದ ಸರ್. ಹೊಡಿ ಹೊಡಿ, ಚಾಲು ಮಾಡಿ ಪಟ್ನೆ ಸರ್.
ನಡಿ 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 ನಿತ್ಯ ಅಂದ್ರ ಮತ್ತೆ ಇದು ಆಟೋ ಗಿಟೋ ಎಲ್ಲ ಹೋತತ್ ನೋಡು.
ಏನು
ಏ ಹೊಡಿಪ ಹೊಡಿ, ಗಾಡಿ ಹೊಡಿ ಮುಂದೆ.
ಹೊಡಿ ಹೊಡಿ.
ನಡಿ ನಡಿ.
ಏನ್ರಿ ಸರ್, ಹೆಂಗ್ ಮಾಡಿದ್ರೆ ಹೆಂಗ್ರಿ ಸರ್?
ಏ ಮತ್ತೆ ಯಾರು ಬಂದ್ರು ನೋಡು.
ಓ ಸರಿ, ನಮ್ ರೊಕ್ಕ ಕೊಡ್ರಿ. ಆಟೋದವ್ರಿಗೂ ಬಿಡಾತಿಲ್ಲಲ್ರಿ ಸರ, ದುಡ್ಕೊಂತಿನವ್ರಿಗೆ ಪಾಪ.
ಓ ಮೇಡಮ್, ಕ್ಯಾಶ್ಲೆಸ್ ಐತ್ರಿ, ಅವ್ರೆಲ್ಲ ರೊಕ್ಕ ತೊಗೊಂಡ್ ತಿರ್ಗಾಡ್ತಾರ್ತಾರ. ಈಗ ಎಲೆಕ್ಷನ್ ದವ್ರ ಹಂಚಿದ್ರ ಅಂದ್ರ ಏನ್ ಮಾಡನ್ರಿ ನಾವು?
ಏನ್ರಿ ಸರ, ಪಾಪ ಆಟೋದವ್ರು ಹತ್ತತ್ತು ರೂಪಾಯಿ ಸೀಟ್ ಹೊಡಿತಾರ್ರಿ ಸರ್, ಅವ್ರಿಗೂ ಬಿಡಾತಿಲ್ಲಲ್ರಿ. ಕಸ್ಕೊಂಡ್ ಕಿಶನ್ಯಾಗ ಹಾಕೊಳತ್ತೀರಿ ರೊಕ್ಕ.
ಹತ್ತತ್ತು ರೂಪಾಯಿ ಅಲ್ರಿ, ಹನ್ನೊಂದುವರೆ ನೂರು ರೂಪಾಯಿ ಅವ್ರಿಗೆ ನೋಡ್ರಿ ಇಲ್ಲಿ ಹನ್ನೊಂದುವರೆ ನೂರು ರೂಪಾಯಿ. ಈ ಹತ್ತತ್ತು ರೂಪಾಯಿ ಏನ್ರಿ, ಹತ್ತು ರೂಪಾಯಿ ಆದ್ರ ಬಿಡ್ಬೋದು ಬಿಡ್ರಿ. ಇಲ್ಲಿ ನೋಡ್ರಿ, ಹನ್ನೊಂದುವರೆ ನೂರು ರೂಪಾಯಿ ಎಲ್ಲಿ ಬಂದ್ರಿ ಒಂದ್ ಕಡೆ?
ಸರ್, ಹನ್ನೊಂದ್ ನೂರ್ ರೂಪಾಯಿ ಬಾಳ ಏನ್ರಿ ಸರ್ ಹೊಟ್ಟಿ ಪಾಡಿಗೆ?
ಮೇಡಮ್ ಅದು ಬಿಡ್ರಿ, ನಿಮ್ ಕಡೆ ಮೂರ್ ಲಕ್ಷ ಎಲ್ಲಿ ಬಂದು ಹೇಳ್ರಿ?
ಸರಿ, ನಂದ ಪಾರ್ಲರ್ ಐತ್ರಿ ಸರ್, ಅಟ ಪೇಮೆಂಟ್ ಇರ್ತೈತೆ ನಂದ್. ನೀವ್ ಎಲ್ಲಾ ಬಿಟ್ಟ ನನ್ ಪೇಮೆಂಟ್ ಕಸ್ಕೊಂಡ್ಯಾ, ಪಾಪ ಆಟೋದವ್ರ ಬಲ್ಲಿ ರೊಕ್ಕ ಕಸ್ಕೊಂಡ್ಯಾ ಅಂದ್ರ ಹೆಂಗ್ರಿ ಸರ್?
ಪಾರ್ಲರ್ ಐತ್ರಿ
ಇದೇ ಮಾಡಕ್ ನಿಂತೀರಿ ಏನ್ರಿ ಇಲ್ಲಿ?
ನೋಡ್ರಿ ಮೇಡಮ್, ನಮ್ಗೆ ಇಲ್ಲಿ ಸರ್ಕಾರದವ್ರ ನಿಮಿಷಾರ, ನಾವ್ ಸುಮ್ ಸುಮ್ಮನೆ ನಿಂತಿಲ್ರಿ.
ಹಾ ರೀ ಸರ್,
ನಮ್ಗೆ ಪಗಾರ ಐತ್ರಿ ತಿಂಗಳ ಐವತ್ ಸಾವಿರ ರೂಪಾಯಿ ಪಗಾರ ಐತೆ ಅಂತ ಹೇಳಿ ನಿಂತೀವ್ರಿ ನಾವ್ ಇಲ್ಲಿ ನೋಡ್ರಿ. ಅದ
ಅದಕ್ ಹತ್ತತ್ತು ರೂಪಾಯಿ ಕಸ್ಕೊಳತ್ರಿ ಪಾಪ ಎಲ್ಲಾರ್ದು. ಸರ್, ಅದು ಬ್ಯೂಟಿ ಪಾರ್ಲರ್ದ ಪೇಮೆಂಟ್ ಐತ್ರಿ ಸರ್.
ಮೇಡಮ್, ನಾ ನಿಮ್ಗೆ ಎರಡ್ ಸರ್ತ ಹೇಳ್ಬೇಕ್ರಿ, ಈಗ ಎರಡ್ ಮೂರ್ ಸರ್ತ ಹೇಳಿದ್ರಿ ನಿಮ್ಗೆ. ನಿಮ್ದು ಬ್ಯೂಟಿ ಪಾರ್ಲರ್ ಐತಿರ್ಲ, ಅದು ಏನ್ರಿ ತೋರಿಸಿ ತೊಗೊಂಡ್ ಹೋಗ್ರಿ ನಿಮ್ ರೊಕ್ಕ, ನಾನು ಬ್ಯಾಡತ್ತೀನಿ. ಈಗ ಮೊದಲೇ ನೋಡ್ರಿ, ಮೇ ಏಳಕ್ಕ ಎಲೆಕ್ಷನ್ ಐತ್ರಿ. ಏನ್ರಿ ದುನಿಯಾದ ರೊಕ್ಕ ಹೋತಿರ್ತಾವ್ರಿ ಈಗ ಎಲ್ಲಾ ಕಡೆ. ಈಗ ದೊಡ್ಡ ದೊಡ್ಡ ಗಾಡಿ ಒಳಗ್ ಹೋಗಲ್ರಿ ರೊಕ್ಕ, ಅಂತ ಸ್ಕೂಟಿ ಒಳಗ್ ಹೋತಾವ್, ಆ ಬೈಕ್ನಾಗ ಹೋತಾವ್, ದೊಡ್ಡ ದೊಡ್ಡ ಗಾಡಿ ಒಳಗೆ ಎಲ್ಲಿ ಹೋತಾವ್ರಿ ಈಗ? ಅದಕ್ ನಾವ್ ದೊಡ್ಡ ದೊಡ್ಡ ಗಾಡಿ ಕೈ ಮಾಡಲ್ರಿ ನೋಡ್ರಿ. ಈಗ ಟಾಟಾ ಏಸಾಗೂ ಹೋತಿರ್ತಾವ, ಮ್ಯಾಮ್ ಹೇಳಕ್ ಬರಲ್ಲ. ಆ ಟ್ರಕ್ನಾಗ ಹೋಗ್ತಾವ, ಎಲ್ಲಾ ಕಡೆ ಹೋತಿರ್ತಾವ. ಅದಕ್ ನಾವ್ ಚೆಕ್ ಮಾಡ್ಲಾಕತ್ತೀವ್ರಿ. ಈಗ ನೀವು ಮೂರ್ ಲಕ್ಷ ರೂಪಾಯಿ ಸಿಕ್ಕೋರಿ ನಿಮ್ಗೆ. ಇವ್ ರೊಕ್ಕ ಒಯ್ಬೇಕಾದ್ರೆ ನಿಮ್ ಏನ ನಿಮ್ ಮನಿ ಮನಿನವ್ರಿಗೆ ಕರೆಸ್ತೀನಿ ಅಂದ್ರಲ್ಲ, ಕರೆಸ್ರಿ, ಎಲ್ಲಿದಾರ ನೋಡ್ರಿ. ಏ ಇನ್ನೊಂದ್ ಸ್ವಲ್ಪ ನೋಡಪ್ಪ,
ಬರಾತಾರ ತಡ್ರಿ ಸರ್.
ಹಾಂ ರೀ ಸರ್.
ಅವು ಚೆಕ್ ಮಾಡಿ ಗಾಲಿ ಗಿಲಿ ಚೆಕ್ ಮಾಡಿ ಒಳಗೆ ಎಲ್ರಿ ಇಟ್ರ ನೋಡು.
ಹರೀರಿ ಸರ್, ಗಾಲಿ ಒಳಗ್ ಹರೀರಿ, ಹರಿ ಇರ್ತಾರ ರೊಕ್ಕ ರೀ.
ಮತ್ ಏನ್ ಮಾಡನ್ರಿ, ಹರಿದ್ ನೋಡ್ಬೇಕ್ರಿ. ಮತ್ತೆ ಗಾಲಿಯಾಗ ಇಟ್ಟಿದ್ರೆ ಏನ್ ಮಾಡ್ತೀರಿ, ಅವಾಗ ಹೊಡೆದ್ರೆ ಏನ್ ಮಾಡ್ತೀರಿ ಮ್ಯಾಗ ರೊಕ್ಕ ಇಟ್ಕಿಶಂದ್ರ?
ಮತ್ತೆ ಅರ್ಬಿ ಹಾಕಿ ಅದ್ರ ಮೂರು ಲಕ್ಷ ರೂಪಾಯಿ ಗಪ್ ಮಾಡ್ಲತ್ರಿ ಸರ್. ಸರ್, ಚೆಕ್ ಮಾಡ್ರಿ, ಗಾಡಿದಾಗ ಏನದ ನೋಡ್ರಿ.
ಏ ನಿಂದ್ರಿಸ್.
ಏನಾಯ್ತು ಬೇಬಿ?
ನೋಡ್ರಿ, ನಮ್ದ ಪಾರ್ಲರ್ ಪೇಮೆಂಟ್ ಅವ್ರು ಸಾಹೇಬ್ರ ಕಸ್ಕೊಂಡ್ ಕೂತಾರ್ರಿ.
ಎದಕ್ರಿ ಸಾಬ್ರ?
ಏನೋ ಇಲೆಕ್ಷನ್ ಏನೋ ಬಂದೈತತ್ರಿ, ಅದಕ್ಕ.
ಎಲೆಕ್ಷನ್ ಡ್ಯೂಟಿ ಐತ್ರಿ ನಮ್ದು.
ಹಾಂ
ನಾವಿಲ್ಲಿ ರೊಕ್ಕ ಹಿಡ್ಲಾಕತ್ತೀವ್ರಿ, ಎಲ್ಲ ಗಾಡಿಗಳು ಚೆಕ್ ಮಾಡತ್ತೀವಿ.
ಹಾಂ ಪಗಾರ ಐತ್ರಿ ಅದು, ಡ್ಯೂಟಿ ಪಗಾರ ಕೊಟ್ರಿ.
ಮೂರ್ ಮೂರ್ ಲಕ್ಷ ರೂಪಾಯಿ ಪಗಾರ ಇರ್ತೈತ್ರಿ.
ಹಾಂ ರೀ.
ಅಲ್ರಿ, ಬ್ಯಾಗ್ನ ಮೂರ್ ಲಕ್ಷ ರೂಪಾಯಿ ಸಿಕ್ಕೈತಿ.
ಇಲ್ರಿ ಪಗಾರ ಐತ್ರಿ,
ಏನೇ ಪ್ರೂಫ್ ಏನೇ ಸರ್? ಪಗಾರ ಐತನ ಪ್ರೂಫ್ ಏನೈತೆ ಹೇಳ್ರಿ.
ಮನ್ಯಾಗ ಇಟ್ಟಾಳ್ರಿ ಆಕಿ.
ಏನ್ ಇಟ್ಟ ಮನೆ? ಏನ್ರಿ ಮನ್ಯಾಗ ಇಟ್ರ?
ಪ್ರೂಫ್ ಮನ್ಯಾಗ ಇಟ್ಟಾರ್ರಿ. ಹಾಂ
ಮನ್ಯಾಗ ಐತ್ರಿ ಸಾಹೇಬ್ರ, ಅದು ಚಿಟ್ಟಿ ರೀ, ರಸೀಟ್ ರೀ ಅದ್ರದ್.
ಏ ಮೂರ್ ಮೂರ್ ಲಕ್ಷ ರೂಪಾಯಿ ಚೀಟಿ ಮನ್ಯಾಗ ಇಟ್ಟ ನಂತರ ತಂದ್ರೆ ತೋರಿಸ್ರಿ ಮೇಡಮ್, ಎಲ್ಲಿಟ್ರಿ
ತಂದು ತೋರಿಸ್ರಿ ಮೇಡಮ್.
ನೋಡ್ರಿ, ಹೇಳ್ರಿ ಅವ್ರಿಗೆ, ಸುಮ್ಮನೆ ನಿಂದಿರ್ತಿರ್ಲ.
ಕೊಡ್ರಿ ನಮ್ ರೊಕ್ಕ, ದುಡ್ದಿ ರೊಕ್ಕ ಅದಾವ್ರಿ ಅವು.
ಸರ್? ನಿಮ್ಗೆ ಎರಡು ಸರ್ತ ಹೇಳೇನ್ರಿ, ಇದ್ರದ್ದು ಏನ್ರಿ ನಮಗೆ ಪ್ರೂಫ್ ತೋರಿಸ್ರಿ. ತೋರಿಸ್ ತೊಗೊಂಡ್ ಹೋಗ್ರಿ, ನಿಮ್ ರೊಕ್ಕ ಎರಡು ಸರ್ತ ಹೇಳ್ಬೇಕ್ರಿ. ಹತ್ತು ಸರ್ತ ಐತ್ಲ, ಹೇಳಿ ಹೇಳಿ ನಮ್ದೇ ತಲೆ ಬ್ಯಾನ್ ಆಯ್ತು. ಪ್ರೂಫ್ ತೊಗೊಂಬರ್ ಹೋಗ್ರಿ, ನಾ ಕೊಡಲತ್ ಮಾಡೇವೇನು? ಕೊಡ್ತೇವೆ ನಿಮ್ ರೊಕ್ಕ ಇಟ್ಕೊಂಡು ನಾವೇನು ಉಪ್ಪಿನ ಕಾಕನೇನು? ಹೋರಿ ಹೋರಿ.
ನೀವ್ ಯಾವ ಆಫೀಸರ್ ಅದೇರಿ? ನಿಮ್ದು ಐಡೆಂಟಿ ಕಾರ್ಡ್ ತೋರ್ಸ್ರಿ ನನಗ.
ಮೇಡಮ್, ನಾವು ಬೇಲ್ ಹೋದಿರಿ.
ಹಾ ರೀ.
ಇಲ್ಲಿ ನೋಡ್ರಿ ನಮ್ಮ ಐಡೆಂಟಿ ಕಾರ್ಡ್ ನೋಡ್ರಿ.
ಹಾ ರೀ.
ನಮ್ಗೆ ಇಲ್ಲಿ ಚೆಕಿಂಗ್ ಇಟ್ರಿ ನಮ್ಗೆ.
ನಿಮ್ ಚೆಕಿಂಗ್ ಇಟ್ಟಾರ ಬಿಡ್ರಿ, ಏನ್ ಎಲ್ಲಾ ರೊಕ್ಕ ಕಸ್ಕೊಂಡಾರ ಏನ್ರಿ ಚೆಕಿಂಗ್ ಇಟ್ಟ?
ಮತ್ತೇನು ಹಂಗೆ ರೊಕ್ಕ ನೋಡಿ ಬಿಟ್ಬಿಡೋಣ ಏನ್ರಿ? ಏನ್ರಿ ನೀವು ಎಷ್ಟೊತ್ತನ ತಲೆ ತಿಲತ್ತೀರಿ ನಮ್ದು? ಕಳ್ಸೋರ್ ಮಾರ ಅವ್ರಿಗೆ.
ನಾವು ನಾವ್ ಎಲೆಕ್ಷನ್
ನಡಿ ನಡಿ
ಮೇಡಮ್
ಯಾಕೆ ಇದು
ನಡಿ
ನಡ್ರಿ,
ಮಾಡೋಣ್ರಿ?
ಓ ಹೋರ್ ಹೋರಿ, ಭಾಳ ತನ ತೋರಿ ತಲೆ ತಿನ್ನತ್ತ.
ರಸೀಟ್ ತಗೊಂಡ್ ಬರ್ರಿ, ರೊಕ್ಕ ತಗೊಂಡ್ ಹೋಗತ್ರಿ ನಡ್ರಿ
ನಡಿ, ಕೆಲ್ತಿನ ಬ್ಯಾಡ್ರಿ,
ನಡ್ರಿ ನಡ್ರಿ, ಅದನ್ನ
ನಡ್ರಿ.
ರಸೀಟ್ ತೊಗೊಂಬರ್ರಿ ಹೋಗ್ರಿ. ನಡಿ
ರಿಸಿಪ್ಟ್ ತೋರಿ, ರಿಸಿಪ್ಟ್ ಅಂತ ತೋರಿಸ್ರಿ ನಡ್ರಿ.
ಅದನ್ನು ಬ್ಯಾಗ್ದಾಗ ಅರ್ಬಿ ಹಾಕೊಂಡು ಬಂದ್ರಿ, ಅದ್ರ ಮೂರ್ ಲಕ್ಷ ರೂಪಾಯಿ ಇಟ್ಕೊಂಡ್ ಬಂದ್ರಿ.
ನಡಿ, ಏಯ್ ನಡಿ ನಡಿ ನಡಿ, ಚಾಲು ಮಾಡು ಗಾಡಿ,
ಗೊತ್ತಾಗ
ಗಾಡಿ ಚಾಲ್ ಮಾಡ.
ಹೇಳ್ರಿ.
ನಡಿ, ರಸೀಟ್ ತೊಗೊಂಬ, ರೊಕ್ಕ ಒಯ್ರಿ.
ನಡೀತಾ ಬ್ಯಾಗ್
ಬರ್ರಿ, ಚಾಲ್ ಮಾಡ್ರಿ ಗಾಡಿ ಚಾಲ್ ಮಾಡ್ರಿ.
ಅವ್ರು ನಿಮ್ಮ ಮನೆಯವ್ರೇನ್ರಿ?
ಹಾ ರೀ, ಅವ್ರಿಗೆ ಇಟ್ಕೋತೀರ ಇಟ್ಕೋರಿ.
ಏ ನಾವ್ಯಾಕೆ ಇಟ್ಕೊಳ್ಳೋಣ್ರಿ ಮೇಡಮ್, ನಾವೇ ನಾಲ್ಕು ಮಂದಿ ಇಟ್ಕೊಂಡಿವಿ.
ಏಯ್ ಚಾಲು ಮಾಡು, ಚಾಲು ಮಾಡು.
ನಡ್ರಿ ನಡ್ರಿ ಮೇಡಮ್, ಚಾಲ್ ಮಾಡ್ರಿ.
ಇಲ್ಲ ಅವರೇ ಗಾಡಿ ಹೊಡಿಬೇಕಾಗಿತ್ತು, ನೀವು ಹೊಡ್ಲತ್ತೀರಿ ಅದಕ್ಕಂದ.
ಮೇಡಮ್ ಬ್ಯಾಗ್ ಅಲ್ಲೇ ಹಿಂದಿರ್ತೀನಿ ನೋಡ್ರಿ ನಿಮ್ದು. ನಡ್ರಿ ಚಾಲ್ ಮಾಡ್ರಿ ಪಟ್ನೇಸಿ.
ಖಾಲಿ ಮಾಡ್ರಿ.
ಬೇಬಿ ನನಗೆ ಯಾಕ ಅನ್ಸಾಕತ್ತದ ಅವ್ರ ನಮ್ಮ ರೊಕ್ಕ ತಗೊಂಡ್ ಏನ್ ಮಾಡತ್ತಿರ್ತಾರ.
ಅವ್ರ ನನಗೇನ್ ಖರೆ ಆಫೀಸರ್ ಅನ್ಸಾತಿಲ್ರಿ, ನಮಗ್ ಮೋಸ ಮಾಡ್ಯಾರಿ ಅವ್ರಿಗ.
ಹ್ಮ್ ಹೋ ರಸೀಟಿ ತರಂಬ ಬಾ.
ರೆಸಿಟಿ ನೋಡೋಣ ಬರ್ರಿ, ಹೋಗೋಣ ವಾಪಸ್ ಅಗ್ತಾರ ಇಲ್ಲಿ ನೋಡೋಣ.
ಹ್ಮ್ ಹ್ಮ್ ಹ್ಮ್
ರೆಸಿಟಿ ತಗೊಂಡ್ ಹೋಗೋಣ ನಡ್ರಿ. ನನಗೇನ್ ಡೌಟ್ ಬರಾತೈತ್ರಿ, ಅವ್ರು ಕರೆ ಕರೆ ಆಫೀಸರ್ ಅದಾರ ಇಲ್ಲಿ ಯಾರು ಅವ್ರು.
ಅವ್ರೇನ ಹ್ಮ್ ಹಂಗ ಅನ್ಸತ್ತದ ನಮ್ಮ ರೊಕ್ಕ ತಗೊಂಡ್.
ಹೊಳ ಹೋಗೋಣ ನೋಡೋಣೇನ್ರಿ, ಹೊಳ ಹೋಗಿ.
ಹ್ಮ್ ರಸೀಟಿ ತಗೊಂಬರಂಬಲ್ಲ.
ಹ್ಮ್ ಹ್ಮ್
ಸರ್ ಎಟ್ಟದ ಏನಸ್ರಿ
ಎಷ್ಟಾಗ್ಯಾವ್ರಿ?
ಎನಸ್ತೀನಿ ಎನಸ್ತೀನಿ, ಟೆನ್ಷನ್ ತೊಗೊಬೇಡ, ದಮ್ಮ ಹೋಲಿ. ಬರ್ರಿ ಬರ್ರಿ ಇಲ್ಲಿ ಹೋಗ್ಬಿಡಿ.
ಸರ್? ಎಟ್ಟದ ಏನಸ್ರಿ?
ಏ ದಮ್ ಹೋಲಿ,
ಹಿಂಗ್ಯಾಗ ಮಾಡ್ಲತ್ರಿ?
ಎಷ್ಟಾಗ್ಯಾವ?
ಯಾರು ಅದಾರ ನೋಡು.
ಇದು ಬಡಿಗೆ ಒಕ್ಕಾಟ ಮಾರ ಇದು.
ಏನ್ ನೀವು ಒಬ್ಬನೇ ತಗೊಂಡ್ ಹೋಗೋರಿದ್ರಿ ನೋಡ್ರಿ. ಮೂರ್ ಲಕ್ಷ ಅದಾವ್ರು. ಹ್ಮ್ ಹ್ಮ್
ಇದು ಇಪ್ಪತ್ತು ಸಾವಿರ ನಿಂತು, ಇದು ಎರಡು ಲಕ್ಷ ಇತ್ತು, ಇದು ಎರಡು ಲಕ್ಷ ನಿಂತು. ದಮ್ ದಮ್ ದಮ್, ಇದು ಒಂದೊಂದು ತೋರಿ ಇಬ್ರು. ಸರಿ ಇಬ್ರು ಒಂದೊಂದು ತೋರಿ, ನಾವು ಒಂದೊಂದು ತಗೋತೇವೆ.
ಅವ್ನಿಗೆ ಎರಡು, ನನಗೊಂದ. ಹ್ಞೂ ಹ್ಞೂ ಹ್ಞೂ
ಇರೋದು ಮೂರ್ ಲಕ್ಷ ಅದಾವ್ರಿ, ಒಂದೊಂದ್ ಹೆಂಗ್ ಲಕ್ಷ?
ಎಟ್ಟದವು
ಐವತ್ತು ಅದಾವ್ರಿ ಸರ್.
ಹೆಚ್ಚದವೇನು?
ಏ ಐವತ್ತು ಅದಾವ್ರಿ
ತೈಲ್ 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 ಒಂದ್ ಮಿನಿಟ್ ತೈಲ್ ತೈಲ್ ಏ ತೈಲ್.
ಮೂರ್ ಲಕ್ಷ ಅದಾವ್ರಿ.
ಅಲ್ಲಿ ಎಲ್ಲ ಕಡೆ ಅಲ್ಲೇ ಹಂಚಿ ಮಾಡಿ ಕೊಡ್ತೀನಂತೆ, ಕನ್ಫ್ಯೂಸ್ ಇಡ್ಲದೈತಿ ಈಗ ಕೊಡಕ.
ಸರ್. ಸರಿ ಹ್ಯಾಂಗ್ರಿ? ಏನ್ ನೀವೇ ಒಬ್ರೇ ತಗೊಂಡ್ ಹೋಗೋರಿದ್ರಿ ಹ್ಯಾಂಗೇನ?
ಹಾಂ,
ಏ ಕೊಡ್ತೀನಿ ದಮ್ಮು, ಹಿಂಗ್ಯಾಕ್ ಮಾಡತ್ತಿ?
ಏ ಈಗ ಕೊಟ್ಬಿಡ್ರಿ ಸರ್, ಆ ಕಡೆ ಎಲ್ಲಿ ಹೋಗ್ತೀರಿ?
ಈಗ ಕೊಟ್ಟು ಬಿಡು ಮಾರ.
ಈಗ ಇವತ್ತ ಇಲ್ಲಿ ನಿಂತೇವಿ ಪ್ಲೇಸಿಗೆ,
ಹಾಂ, ಹೋತಿ ಕೊಟ್ಟು ಬಿಡು.
ಹಾ ರೀ.
ನಾಳೆಗೆ ಬ್ಯಾರೆ ಪ್ಲೇಸಿಗೆ ನಿಂದ್ರನತ್ತ.
ಹಾ,
ಹ್ಞೂ,
ಯಾರಿಗ್ರ ಅಸ್ಲಿ ಇದ್ದವ್ರಿಗೆ ಗೊತ್ತಾಯ್ತ ತಿಳಿ ಹಾಕಿ ನಮ್ಗೆ ಜೈಲ್ನಾಗ ಹಾಕ್ತಾರ ಮಕ್ಕಳ. ನಡ್ರಿ ಹೋಗ ನಡ್ರಿ, ಬಾ ಚೆನ್ನಾಗಿರಿ.
ಇದೈತ್ರಿ ಸರ್,
ಏನ್ ಅಸ್ಲಿ
ಈಗ ಕೊಟ್ಟು ಬಿಡು.
ಈಗ ಕೊಟ್ಬಿಡ್ರಿ ಅಲ್ಲೇ.
ನಾಳೆಗ್ ನಾಳೆಗೆ ಇವತ್ತಿಂದ ಇವತ್ತು ರೀ, ಇವತ್ತು ಇಲ್ಲೇ
ಇವತ್ತು ಕೊಡು, ಅದ್ರಷ್ಟಾಗ.
ಹಾ, ಇವತ್ತೇ.
ಮಾಡ್ಬೇಕ್ರಿ.
ಹಾ.
ಹ್ಞೂ.
ಆಗ ನಾ ಹೇಳಿದ್ ಕೇಳ್ತಿಲ್ಲ, ಬಾ ಆ ಕಡೆ ಹೇಳ್ತೀನಿ.
ನಾಳೆಗೆ ನಾಳೆ ಅಲ್ಲ.
ಏ ಬ್ಯಾಡ್ರಿ ಸರ್, ಅಲ್ಲೇ
ಅಲ್ಲಿ ಬುತ್ತಾಳ ಕೆರೆ ನಿಂದ್ರ ನಡಿ ನಾಳೆಗೆ.
ಬತ್ನಾಳ ಕೆರೆ.
ನಡ್ರಿ ನಡ್ರಿ.
ಅಲ್ಲೇ ಕೊಟ್ಬಿಡ್ರಿ ಸರ್.
ಏ ನಡಿ ಓ ಮರ.